ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಏನಂದರೆ, ಈ ಬಾರಿ 2025ರ ಹೊಸ ಬಜೆಟ್ನಲ್ಲಿ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಒಳ್ಳೆಯ ಬಜೆಟನ್ನು ಇದು ಮಾಡಬೇಕು. ಮತ್ತು ಇಲ್ಲಿ ಬಿಜಾಪುರದಲ್ಲಿ ಕೈಗಾರಿಕೆಗಳಿಲ್ಲ, ಅವು ಹೊಸ ಹೊಸ ಕೈಗಾರಿಕೆಗಳನ್ನು ತರಬೇಕು, ಗುಡಿ ಕೈಗಾರಿಕೆಗಳನ್ನು ತರಬೇಕು. ಮತ್ತು ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೆಲಸ ಸಿಗುವಂಥದ್ದು. ಸಾವಿರಾರು ಹುಡುಗರು ಈಗ ನಿರುದ್ಯೋಗಿಯಾಗಿ ತಿರುಗಾಡ್ತಾರೆ. ಸುಮ್ಮನೆ ಆ ಬಸ್ ಪಾಸ್ ಕೊಟ್ಟರೆ ಸುಮ್ಮನೆ ತಿರುಗಾಡ್ತಾರೆ ಹುಡುಗರು ಬಸ್ನ್ಯಾಗ. ಅವು ಏನು ಸಾಲಿ ಕಲ್ತ್ರೂ ಉಪಯೋಗ ಇಲ್ಲ. ಮತ್ತು ಕೇಂದ್ರ ಸರ್ಕಾರ ಕೂಡ ಎಲ್ಲ ಖಾಸೀಕರಣ ಮಾಡಿಬಿಟ್ಟದ. ವಿದ್ಯಾರ್ಥಿಗಳು ಎಷ್ಟು ಕಲ್ತ್ರೂ ಉಪಯೋಗ ಇಲ್ದಂಗೆ ಆಗ್ಯದ. ಅದಕ್ಕೆ ಮಾನ್ಯ ಘನವೆತ್ತ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಈ ಹೊಸ ಬಜೆಟ್ನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಬಜೆಟ್ ತರಬೇಕು. ಚಲೋ ಚಲೋ ಫ್ಯಾಕ್ಟ್ರಿಗಳನ್ನು ತೆಗಿಬೇಕು. ಮತ್ತು SC ST ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುವಂಥ ಕೆಲಸ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ನಾ ಕೇಳ್ಕೊತಾ ಇದ್ದೀನಿ.
ಹೆಸರು?
ನನ್ನ ಹೆಸರು ಬಸಲಿಂಗಪ್ಪ ಬಿದರಕುಂದಿ.